ಒಂದು ದಿನ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ ವಿದೇಶದವನು ಕೃಷ್ಣದೇವರಾಯನಿಗೆ ಗೌರವ ಸಲ್ಲಿಸಲು ಬಂದ. ವಿದೇಶಿಗ: ನಮಸ್ಕಾರ ಮಹಾರಾಜ, ನನ್ನ ಬಳಿ ಸರಳವಾದ ಪ್ರಶ್ನೆ ಇದೆ. ಅದನ್ನು ಯಾರು ಸರಿಯಾಗಿ ಉತ್ತರಿಸುತ್ತಾರೋ ಅವರು ಈ ವಜ್ರದ ಹಾರವನ್ನು ಪಡೆಯುತ್ತಾರೆ ಎಂದ. ಮಹಾರಾಜ: ನಿನ್ನ ಪ್ರಶ್ನೆ ಕೇಳು ಪ್ರವಾಸಿಗನೇ. ಪ್ರವಾಸಿಗನು ಆಸ್ಥಾನಿಕರಿಗೆ ಪ್ರಶ್ನೆಯನ್ನು ಕೇಳಿದ. ನಿಮ್ಮ ಸಾಮ್ರಾಜ್ಯದಲ್ಲಿ ಯಾವುದು ತುಂಬಾ ಬೆಲೆಬಾಳುವುದು ಎಂದು. ಅದಕ್ಕೆ ಆಸ್ಥಾನದಲ್ಲಿದ್ದ ಒಬ್ಬೊಬ್ಬರೂ ಖಜಾನೆ, ರಾಜನ ವಜ್ರದ ಕಿರೀಟ, ಸೈನ್ಯವೇ ಅಮೂಲ್ಯ ಎಂದು ಉತ್ತರಿಸಿದರು. ಆಗ ಮಹಾರಾಜ ರಾಮನ ಕಡೆಗೆ ನೋಡಿದರು. ಮಹಾರಾಜ: ರಾಮ, ನೀನೇನು ಹೇಳಬೇಕು ಎಂದರು. ರಾಮ: ತುಂಬಾ ಅಮೂಲ್ಯವಾದದ್ದು ಎಂದರೆ ಪ್ರಜೆಗಳಿಗೆ ಸಿಗುವ ಸ್ವತಂತ್ರ ಎಂದು ಹೇಳಿದ. ವಿದೇಶಿಗ: ನೀವು ಇದನ್ನು ನಿರೂಪಿಸುವಿರಾ ಎಂದು ಕೇಳಿದ. ರಾಮ: ಕೆಲವು ದಿನಗಳು ನನಗೆ ಅವಕಾಶವನ್ನು ನೀಡಿ, ನಂತರ ನಾನು ನಿರೂಪಿಸುತ್ತೇನೆ ಎಂದು ಹೇಳಿದ. ಮಹಾರಾಜ: ಪ್ರವಾಸಿಗನೇ, ಅಲ್ಲಿಯವರೆಗೂ ನೀವು ನಮ್ಮ ವಿಶೇಷವಾದ ಅತಿಥಿ ಎಂದು ಹೇಳಿ ರಾಮನಿಗೆ ಪ್ರವಾಸಿಗರಿಗೆ ಎಲ್ಲಾ ರೀತಿಯ ಸೌಲಭ್ಯವನ್ನು ಅತಿಥಿಗೃಹದಲ್ಲಿ ಮಾಡುವಂತೆ ಹೇಳಿದರು. ಪ್ರವಾಸಿಗನಿಗೆ ಅತಿಥಿಗೃಹದಲ್ಲಿ ಎಲ್ಲಾ ರೀತಿಯ ಸೌಲಭ್ಯವನ್ನು ನೀಡಲಾಯಿತು. ಅವರಿಗೆ ಅದ್ಭುತವಾದ ತಿಂಡಿ ತಿನಿಸುಗಳನ್ನು ನೀಡಲಾಯಿತು. ಮನೋರಂಜನೆಗಾಗಿ ಹಾಡುಗಾರರು ಮತ್ತು ನೃತ್ಯಗಾರರನ್ನು ಯೋಜಿಸಲಾಯಿತು. ಮೂರು ದಿನಗಳ ಕಾಲ ಪ್ರವಾಸಿಗ ಎಲ್ಲವನ್ನೂ ಸಂತೋಷದಿಂದ ಅನುಭವಿಸಿದ. ಒಂದು ದಿನ ಅವನಿಗೆ ಹೊರಗಡೆ ಹೋಗಬೇಕೆಂದು ಅನಿಸಿತು. ಆದರೆ ಸೇವಕರು ಅವನನ್ನು ತಡೆದರು. ಪ್ರವಾಸಿಗ ಇದು ನನ್ನ ಒಳಿತಿಗಾಗಿಯೇ ಇರಬೇಕೆಂದು ಅಂದುಕೊಂಡು ಸುಮ್ಮನೆಯಾದ. ಇಲ್ಲಿಯೇ ಉಳಿದುಕೊಳ್ಳಲು ನಿರ್ಧರಿಸಿದ. ಒಂದು ವಾರ ಕಳೆಯಿತು. ಪ್ರವಾಸಿಗನಿಗೆ ನದಿಯ ಕಡೆ ಹೋಗಬೇಕೆಂದು ಬಯಸಿದ. ಸೇವಕರು ಮತ್ತೆ ತಡೆದರು. ಪ್ರವಾಸಿಗನಿಗೆ ಬಹಳ ಬೇಸರವಾಯಿತು. ಅವನಿಗೆ ಎಲ್ಲ ಅದ್ಭುತವಾದ ಸೌಕರ್ಯಗಳಿಂದ ಆಸಕ್ತಿಯಿಲ್ಲದಾಯಿತು. ಎರಡು ದಿನಗಳ ನಂತರ ರಾಜರು ಪ್ರವಾಸಿಗನನ್ನು ಕರೆತರಲು ಹೇಳಿದರು. ಪ್ರವಾಸಿಗ ಬಂದು, ಮಹಾರಾಜರೇ, ನಾನು ಯಾವಾಗ ಬರುತ್ತೇನೆಂದು ಅನಿಸಿತು ಎಂದು ಹೇಳಿದ. ಆಗ ರಾಜರು, ಏಕೆ ಹೀಗೆ ಹೇಳುತ್ತಿದ್ದೀಯಾ, ಏನಾಯಿತು ಎಂದು ಕೇಳಿದರು. ನಿನ್ನನ್ನು ರಾಮ ಸರಿಯಾಗಿ ನೋಡಿಕೊಂಡಲಿಲ್ಲವೇ, ಸೌಕರ್ಯವೂ ಸರಿಯಾಗಿ ಇರಲಿಲ್ಲವೇ ಎಂದು ಕೇಳಿದರು. ವಿದೇಶಿಕ: ಇಲ್ಲ, ಎಲ್ಲಾ ಸೌಕರ್ಯಗಳೂ ಇತ್ತು. ನನಗೆ ಹೊರಗಡೆ ಹೋಗಲೂ ಆಗಲಿಲ್ಲ. ಆದ್ದರಿಂದ ನನಗೆ ಈ ಅದ್ಭುತವಾದ ಸೌಕರ್ಯವನ್ನು ಅನುಭವಿಸಲೂ ಸಾಧ್ಯವಾಗಲಿಲ್ಲ ಎಂದು ಹೇಳಿದ. ಮಹಾರಾಜರು ರಾಮನ ಕಡೆ ನೋಡಿದರು. ಆಗ ರಾಮ ವಿನಯದಿಂದ, ಮಹಾರಾಜರೇ, ಸ್ವತಂತ್ರ ಇಲ್ಲದ ಕಾರಣ ಅವರಿಗೆ ಸೌಕರ್ಯವನ್ನು ಅನುಭವಿಸಲು ಸಾಧ್ಯವಾಗಲಿಲ್ಲ. ಸ್ವಾತಂತ್ರ್ಯವೇ ಅದ್ಭುತವಾದ ಸಂಪತ್ತು ಎಂದು ಹೇಳಿದ. ಪ್ರವಾಸಿಗ ನಗುತ್ತಾ, ನೀವು ಇದನ್ನು ನಿರೂಪಿಸಿದ್ದೀರಿ ಎಂದು ಸಂತೋಷದಿಂದ ವಜ್ರದ ಹಾರವನ್ನು ರಾಮನಿಗೆ ನೀಡಿದರು. ಎಲ್ಲರೂ ಸಂತೋಷದಿಂದ ಚಪ್ಪಾಳೆಯನ್ನು ತಟ್ಟಿದರು. ನೀತಿ ಪಾಠ: ಸ್ವಾತಂತ್ರ್ಯವೇ ನಿಜವಾದ ಸಂಪತ್ತು.